ನಮಸ್ಕಾರ ಸ್ನೇಹಿತರೆ, ಇವತ್ತು ನನ್ನ ಗಾರ್ಡನ್ನಲ್ಲಿ, ಟೆರೆಸ್ ಗಾರ್ಡನ್ನಲ್ಲಿ ಟೊಮೆಟೊ ಕಾಯಿ ಬಿಟ್ಟಿತ್ತು. ಮತ್ತು ಗಾರ್ಡನ್ನಲ್ಲೇ ನಾನೊಂದು ಗಣೇಶನ ಇಟ್ಟಿದ್ದೀನಿ ಸ್ನೇಹಿತರೆ. ಮೊದಲು ಹೂ ಕಿತ್ತಿದ ತಕ್ಷಣವೇ ಅವ್ರಿಗೊಂದು ಹೂ ಇಟ್ಟು ನಮಸ್ಕರಿಸ್ತೀವಿ. ನನ್ನ ಗಾರ್ಡನ್ನು ಅದಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಅದೊಂದು ಖುಷಿಯಾದಂತಹ ವಿಷಯ. ಮತ್ತು ಶುಂಠಿ ಬೆಳೆಯಾಗಿದೆ, ಚೆನ್ನಾಗಿ ಬಲ್ತಿದೆ. ಅದಕ್ಕೆ ಮೇಲೆಲ್ಲ ಬಲ್ತಿದೆ ಅಂತ ತಿಳ್ಕೊಳ್ಳೋದು ಹೇಗೆ ಅಂದರೆ, ಈ ಹುಲ್ ಇದೆಲ್ಲ ಪೈರೆಲ್ಲ ಒಣಗೋಗ್ಬಿಟ್ಟಿರುತ್ತೆ. ಆ ಕೆಳಗಡೆ ನೋಡಿದ್ರೆ ಎಲ್ಲ ಗಟ್ಟಿ ಇರುತ್ತೆ, ಹಸಿ ಇರಲ್ಲ. ಅದನ್ನು ನೋಡಿಕೊಂಡು ನಾನಿವಾಗ ಕೀಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹೀಗೆ ಅಲ್ಲಲ್ಲಲ್ಲೇ ಹಾಗಲಕಾಯಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಅದೊಂದು ಖುಷಿಯಾದಂತಹ ವಿಷಯ. ಇವಾಗ ಈ ಬಟ್ಲಲ್ಲಿ ನಾನು ಕಿತ್ತು ಕಿತ್ತು ಹೂವನ್ನ ಹಾಕ್ಕೊಬೇಕು. ಇದೊಂದು ಬೌಲಲ್ಲಿ ಚೆನ್ನಾಗಿ ನಾನು ಬೆಳೆದಿರೋಂಥ ಹೂಗಳನ್ನೆಲ್ಲ ಕೀಳ್ತೀನಿ ಸ್ನೇಹಿತರೆ. ಆ ಬೆಳಗ್ಗೆನೇ ಹೂ ಕೀಳೋದು ಒಂದು ಸಂಭ್ರಮದ ವಿಷಯ. ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಏನೋ ಒಂದು ಖುಷಿ ಸ್ನೇಹಿತರೆ, ಬೆಳಗ್ಗೆನೇ ಹೋಗಿ ಹೂ ಕೀಳೋದು, ಕಾಯಿ ಕಿತ್ಕೊಂಬರೋದು, ಇದೆಲ್ಲ ಒಂಥರ ಖುಷಿ ಕೊಡುವ ವಿಷಯ. ಅದನ್ನು ನೋಡೋದೇ ಏನೋ ಒಂದು ಸಂಭ್ರಮ ಅನಿಸುತ್ತೆ. ಗಿಡಗಳು ಹಾಕೋದಕ್ಕಿಂತ ಆ ಫಲ ಫಲ ಕೊಡೋದಿದೆಯಲ್ಲ, ಅದು ಭಾರಿ ಖುಷಿ ಕೊಡೋಂತಹ ವಿಷಯ ಸ್ನೇಹಿತರೆ. ಹಾಗಾಗಿ ನಾನು ಡೈಲಿ ಬೆಳಗ್ಗೆನೇ ಹೋಗಿ ನನ್ನ ಗಿಡಗಳನ್ನೆಲ್ಲ ನೋಡಿ, ಈ ಸಣ್ಣ ಪಾಟಲ್ಲಿ ಎಷ್ಟು ಚೆನ್ನಾಗಿ ಈ ಮಧ್ಯೆ ಮಧ್ಯೆ ಫೋನ್ಗಳು ಬರ್ತಾ ಇರುತ್ತಾ, ತುಂಬ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಸ್ನೇಹಿತರೆ. ಒಂದ್ಸಲ ಫೋನ್ ಮಾಡಬೇಕು, ಇವ್ರೇನು ಮಾಡ್ತಾರೆ, ಪದೇ ಪದೇ ಫೋನ್ ಮಾಡಿ ತಲೆ ತಿಂತಾರೆ. ಅವ್ರಿಗೆ ಗೊತ್ತಿರುತ್ತೆ ರೆಕಾರ್ಡ್ ಮಾಡ್ತಿರ್ತಾರೋ ಇನ್ನು ಇಲ್ಲ ಏನಾದರೂ ವಾಯ್ಸ್ ರೆಕಾರ್ಡ್ ಮಾಡ್ತಿರ್ತಾರೋ ಏನೋ ಒಂದು ಅವ್ರ ಕೆಲಸ ಇರುತ್ತೆ, ಅದಕ್ಕೆ ಫೋನ್ ಎತ್ತಿಲ್ಲ ಅಂತ ತಿಳ್ಕೊಳ್ಳೋದೇ ಇಲ್ಲ ಈ ಜನ. ಬರೀ ಫೋನ್ ಮಾಡಿ ತಲೆ ತಿಂತಾ ಇರ್ತಾರೆ ಸ್ನೇಹಿತರೆ. ಇರೋದೊಂದು ಫೋನು, ಯೂಟ್ಯೂಬಲ್ಲಿ ದುಡ್ಡು ಬಂದಮೇಲೆ ಇನ್ನೊಂದು ಒಳ್ಳೆ ಫೋನ್ ತೊಗೊಳ್ತೀನಿ ಸ್ನೇಹಿತರೆ. ಮತ್ತು ಬಿಳಿ ದಾಸವಾಳ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ರೆಡ್ಡು ದಾಸವಾಳ, ಮಲ್ಲಿಗೆ, ಹೀಗೆ ಒಳ್ಳೊಳ್ಳೆ ಹೂವು ಕೊಡುತ್ತೆ. ದಿನನಿತ್ಯದ ಪೂಜೆಗೆ ನಾನು ಚೆನ್ನಾಗಿ ಹೂವು ಕೊಡುತ್ತೆ. ಕರಿಬೇವು ನೋಡಿ ಚೆನ್ನಾಗಿ ಚಿಗುರ್ತಾ ಇದೆ. ಇದು ಅದಕ್ಕೊಂದು ಸ್ವಲ್ಪ ಹುಳಿ ಮೊಸರು ಹಾಕಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಕರಿಬೇವಿಗೆ ಆಗಲಿ ಯಾವುದಕ್ಕೆ ಆಗಲಿ ನಾವೊಂದು ಸ್ವಲ್ಪ ಹುಳಿ ಅದಕ್ಕೆ ಹೆಪ್ಪಾಕಿಟ್ಟಿದ್ದೀನಿ, ಹುಳಿ ಹಾಕಬೇಕು. ಅದನ್ನು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ನೋಡಿ, ಗಿಡ ಹಸಿರಾಗಿ ಅದ್ಭುತವಾಗಿ ಚಿಗುರುತ್ತೆ ಮತ್ತು ಹೂವು ಕೊಡುತ್ತೆ, ಹಣ್ಣು ಕೊಡುತ್ತೆ ಸ್ನೇಹಿತರೆ. ಇದೊಂದು ಟಿಪ್ಸ್ನ ಹಾಗೆ ಹೇಳಬಲ್ಲೆ.
ಮತ್ತು ನಾನು ಈ ಹಾಗಲಕಾಯಿ ಬಳ್ಳಿನ ಈ ಗ್ರಿಲ್ ಮೇಲೆ ಹೀಗೆ ಹಾಕ್ಬಿಟ್ಟಿದ್ದೀನಿ ಸ್ನೇಹಿತರೆ. ಅದು ಅಷ್ಟು ಚೆನ್ನಾಗಿ ಹಬ್ಕೊಂಡು ಹೋಗಿದೆ. ಅದರಿಂದ ಯಾವತ್ತು ಬಳ್ಳಿಗಳು ಮೇಲೆ ಇರಬೇಕು, ಕೆಳಗಡೆ ಈ ಥರ ಕಾಯಿ ನೇತಾಕಿದ್ರೆ ಕಾಯಿ ಕಚ್ಚುತ್ತೆ ಸ್ನೇಹಿತರೆ. ಅದೊಂದು ಟಿಪ್ಸ್ ಹೇಳಬಲ್ಲೆ. ಮತ್ತು ಮಲ್ಲಿಗೆನೂ ಅಷ್ಟೇ ಅದ್ಭುತವಾದ ಪರಿಮಳ ಇರುತ್ತೆ. ಟೆರೆಸ್ ಗಾರ್ಡನ್ ಮೇಲೆ ಹೋದೆ ಅಂದರೆ ಸಾಕು, ಸುತ್ಕೊಂಡ್ಬಿಟ್ಟಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಸ್ಮೆಲ್ಲು ತುಂಬ ಮಜಾ ಕೊಡುತ್ತೆ. ಶಂಖಪುಷ್ಪ ಎಲ್ಲರಿಗೂ ಗೊತ್ತು, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೀಗೆ ಬೆಳಗ್ಗೆನೆ ನನ್ನ ಗಾರ್ಡನು, ಬೆಳಗ್ಗೆ ಎದ್ದು ಕೂಡಲೇ ನನ್ನ ಕೆಲಸ ನನ್ನ ಗಾರ್ಡನ್ನ ನೋಡೋದು, ಆ ಒಂದೊಂದು ಕಾಯಿ ಹೂವನ್ನ ಮಾತಾಡ್ಸೋದು, ಆಮೇಲೆ ಅವ್ರನ್ನ ಕೇಳಿಬಿಟ್ಟು ಕಿತ್ಕೊಂಡ್ಲಾ ನಾನು ಅಡುಗೆ ಮಾಡೋಕ್ಕೆ ಅಂತ ಕೇಳಿ ಕಿತ್ಕೊಂಡು ಬರ್ತೀನಿ ಸ್ನೇಹಿತರೆ. ಇದಾಗಿರುತ್ತೆ ಸ್ನೇಹಿತರೆ ಡೈಲಿ ನನ್ನ ಕೆಲಸ. ನೋಡಿ, ಶಂಖಪುಷ್ಪ ಬಿಂಕದ ಸಿಂಗಾರಿ ಥರ ಹೇಗೆ ಬಳಕ್ತಾ ಇದ್ದಾಳೆ ಆ ಬಳ್ಳಿಯಲ್ಲಿ ಸುತ್ತ ನೋಡಿ. ಇನ್ನೂ ತುಂಬ ಕಚ್ಚಿಬಿಟ್ಟಿರುತ್ತೆ ಸ್ನೇಹಿತರೆ. ಒಂದೊಂದ್ಸಲ ನಾನು ಟೆರೆಸ್ ಗಾರ್ಡನ್ ಮೊಬೈಲೇ ತೊಗೊಂಡೋಗಿರಲ್ಲ, ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಳ್ತೀನಿ, ಆವಾಗ ನೋಡಿದ್ರೆ ತೊಗೊಂಡೇ ಹೋಗಿರಲ್ಲ ಸ್ನೇಹಿತರೆ. ಯಾಕಂದರೆ ಅಷ್ಟೊಂದು ಅರ್ಜೆಂಟ್ ಇರುತ್ತೆ. ಸಿಹಿಯೊಂದಿಗೆ ನೀವು ಸಿಹಿ ಸಿಹಿಯಾಗಿರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹೋಗಿ ಬರಲಾ? ನಮಸ್ಕಾರ ಸ್ನೇಹಿತರೆ.